ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಹಲಸಿನ ಹಪ್ಪಳ ಮಾಡೋಣ ಅಂತ ಇದ್ದೀನಿ. ನಾನಿವತ್ತು ಇಲ್ಲಿ ಮಾಡ್ತಾ ಇರೋದು ಕಾಯಿ ಹಲಸಿನ ಹಲಸಿನ ಹಣ್ಣಿಂದ ಹಪ್ಪಳ. ನಮ್ಮ ತೋಟದಲ್ಲೇ ಈ ಸಲ ಎರ ಒಂದು ಮರದಲ್ಲಿ ಎರಡು ಹಲಸಿನಕಾಯಿ ಆಗಿದೆ. ಒಂದೇ ಹಲಸಿನಕಾಯಿನ ಕೊಯ್ಯೋದಕ್ಕೆ ಟ್ರೈ ಮಾಡಿದ್ವಿ, ಆದರೆ ಅದು ಆಗಲಿಲ್ಲ. ಒಟ್ಟಿಗೆ ಎರಡು ಹಲಸಿನಕಾಯಿನೂ ಬಿದ್ದುಬಿಡ್ತು. ನಾನು ಪ್ಲ್ಯಾನ್ ಮಾಡಿದ್ದು ಒಂದೇ ಹಲಸಿನಕಾಯಿಯಿಂದ ಹಪ್ಪಳ ಹಾಕೋಣ ಅಂತ, ಆದರೆ ಅದು ಜೊತೆಯಾಗಿ ಇದ್ದಿದ್ದರಿಂದ ಎರಡು ಹಲಸಿನಕಾಯಿನೂ ಒಟ್ಟಿಗೆ ಬಿದ್ದು ಬಿದ್ದುಬಿಡ್ತು ನಾವು ಕೊಯ್ಬೇಕಾದ್ರೆ. ನಮ್ಮ ಯಜಮಾನರು ಆದಷ್ಟು ಟ್ರೈ ಮಾಡಿದರು ಒಂದೇ ಹಲಸಿನಕಾಯಿನ ಕೊಯ್ಯೋದಕ್ಕೆ, ಅದು ಆಗಲೇ ಇಲ್ಲ. ಒಟ್ಟಿಗೆ ಎರಡು ಹಲಸಿನಕಾಯಿ ಬಿದ್ದೋಯ್ತು. ನಾನು ಈ ಸಲ ಬೇರೆ ಫಸ್ಟ್ ಟೈಮ್ ಅಂದರೆ ನಾನು ನಮ್ಮಮ್ಮನಿಗೆ ಹೆಲ್ಪ್ ಮಾಡಿದ್ದೀನಿ, ಆದರೆ ನಾನಾಗೆ ಯಾವತ್ತೂ ಹಲಸಿನಕಾಯಿ ಕೊಯ್ಯೋದಾಗಲಿ ಕಟ್ ಮಾಡೋದಾಗಲಿ ಹಾಗೂ ಹಪ್ಪಳನ ಒಬ್ಬಳೇ ಹಾಕಿರಲಿಲ್ಲ. ಆದರೆ ಈ ಸಲ ಫಸ್ಟ್ ಟೈಮ್ ನಾನೇ ಎಲ್ಲನೂ ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ಮರದಿಂದ ಕೊಯ್ಯೋದಕ್ಕೆ ಮಾತ್ರ ನಮ್ಮ ಯಜಮಾನರು ಹೆಲ್ಪ್ ತೊಗೊಂಡಿದ್ದೀನಿ. ನಾನಿಲ್ಲಿ ಹಲಸಿನಕಾಯಿನ ಮುಂಚಿನ ದಿನವೇ ಕೊಯ್ದಿದ್ದೀನಿ, ಯಾಕಂದರೆ ಅವತ್ತಿಗವತ್ತೇ ಮಾಡೋದಿದ್ದರೆ ಟೈಮ್ ಸ್ವಲ್ಪ ತಗೊಳುತ್ತೆ. ಹಾಗಾಗಿ ನಾನು ಮುಂಚಿನ ದಿನವೇ ಕೊಯ್ದು ನೆಕ್ಸ್ಟ್ ದಿನ ಹಪ್ಪಳ ಮಾಡ್ತಾಯಿದ್ದೀನಿ. ಈ ಎರಡೂ ಹಲಸಿನಕಾಯಿ ಅಂತೂ ತುಂಬ ಭಾರ ಇದೆ ಮತ್ತು ತುಂಬ ದೊಡ್ಡ ಸೈಜಲ್ಲೂ ಇದೆ. ಇವಾಗ ಕೊಯ್ದಿರೋ ಹಲಸಿನಕಾಯಿನ ನಾನು ಮೆಟ್ಕತ್ತಿ ಸಹಾಯದಿಂದ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದು ತುಂಬ ದೊಡ್ಡದಾಗಿದೆ ಅಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದರೆ ನಿಮ್ಮ ಹತ್ರ ಮೆಟ್ಕತ್ತಿ ಇಲ್ಲ ಅಂದರೆ ನೀವು ನೈಫ್ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು, ಆದರೆ ನೈಫಲ್ಲೆಲ್ಲ ಇದು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ.
ಇದಕ್ಕೆ ಇದನ್ನೆಲ್ಲ ಕಟ್ ಮಾಡಬೇಕಾದ್ರೆ ಎಣ್ಣೆನ ಉಪಯೋಗಿಸಿ ನೋಡಿ, ಈ ಥರ ಅಂಟೆಲ್ಲ ಇರುತ್ತೆ. ಸೊ ಇವಾಗ ಇದನ್ನ ಇನ್ನೊಂದು ಪೀಸ್ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಂಟೆಲ್ಲ ಇರುತ್ತೆ, ಫಸ್ಟ್ ಇದನ್ನ ಈ ಥರ ತೆಗೀರಿ. ಆಮೇಲೆ ನೀವು ಹಲಸಿನಕಾಯಿ ಫಸ್ಟ್ ಟೈಮ್ ಎಲ್ಲಾದರೂ ಟ್ರೈ ಮಾಡೋದಿದ್ರೆ ಕೈಗೆ ತೆಂಗಿನೆಣ್ಣೆ ಹಚ್ಕೊಳ್ಳಿ, ಯಾಕಂದರೆ ಇದು ಇದರಲ್ಲಿರೋ ಅಂಟು ಅಂಟ್ಕೊಳ್ಳುತ್ತೆ. ಸೊ ಇವಾಗ ಇನ್ನೊಂದು ಪೀಸ್ ಇದನ್ನ ಅರ್ಧ ಇದೆಯಲ್ಲ, ಇದನ್ನ ಮತ್ತೆ ಈ ಥರ ಕಟ್ ಮಾಡ್ಕೊಳ್ಳೋಣ.
ಸೊ ಇವಾಗ ಆಲ್ರೆಡಿ ಅರ್ಧ ಕಟ್ಟಾಗಿರೋದನ್ನ ಪುನಃ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ನಮ್ಗೆ ಇದರಲ್ಲಿ ತೆಗಿಯೋದಕ್ಕೆ ಸುಲಭ ಆಗುತ್ತೆ, ಅದಕ್ಕೋಸ್ಕರ. ಅದ್ರ ಮುಳ್ಳು ಬೇರೆ ಚುಚ್ಚುತ್ತಾ ಇದೆ. ನಮ್ಮ ಮನೆ ಹತ್ರ ಫಂಕ್ಷನ್ ಬೇರೆ ಆಗ್ತಾಯಿದೆ, ಗರ್ನಲ್ ಬೇರೆ ಹೊಡಿ.
ನೋಡಿಯಾ ನೋಡಿಯಾ, ಗುಜ್ಜೆ ಕಟ್ ಮಾಡೋ ಸ್ಟೈಲ್ ನೋಡಿಯಾ.
ಯಾಕ್ಲೆ ನಮ್ಮವ್ರೇನು ಬ್ಲರ್ ಮಂತದು. ಈ ಹಲಸಿನಕಾಯಿಲಿ ಅಷ್ಟೊಂದು ಅಣ್ ಮೇಣ ಇಲ್ಲ, ಹಾಗಾಗಿ ಅಂಟ್ತಾ ಇಲ್ಲ. ಇಲ್ಲಾಂದರೆ ನೀವು ಈ ಥರ ಕಟ್ ಮಾಡಿದ ತಕ್ಷಣ ಮೇ ಪೇಪರಲ್ಲಿ ಮೇಣನ ತೆಗಿಬೇಕಾಗ್ತದೆ. ಇದರಲ್ಲಿ ಅಷ್ಟೊಂದು ಮೇಣ ಇಲ್ಲ ನೋಡಿ, ಇದು ಡ್ರೈ ಆಗಿದೆ. ಆಮೇಲೆ ಈ ಥರ ಕಟ್ಟಾದಮೇಲೆ ಈ ಪೋರ್ಷನ್ ಇದ್ದಲ್ಲ, ಇದು ಬೇಡ, ಇದನ್ನ ಈ ಥರ ತೆಗಿಬೇಕು. ಅಂಟು, ಸೊ ಇದು ಬೇಕಾಗಿಲ್ಲ. ಇದು ಇದು ಬಂದು ಹಲಸಿನಕಾಯ್ದು ದಂಟು, ಇದು ಬೇಡ, ಸೊ ಇದು ವೇಸ್ಟು. ಇದನ್ನು ತೆಗೆದಾದ್ಮೇಲೆ ನೋಡಿ ಇಲ್ಲಿ ಸ್ವಲ್ಪ ಅಂಟಿದೆ, ಅದನ್ನು ತೆಗೀರಿ. ಈ ಥರ ಕ್ಲೀನಾಗಿ ತೆಗಿಬೇಕು. ಅಂಟಿದೆ. ಸೊ ಈ ಥರ ಈ ಹಲಸಿನಕಾಯಿನ ಮಾತ್ರ ಇವಾಗ ಸಪ್ರೇಟ್ ಮಾಡ್ಕೊಳ್ಳೋಣ. ಇದನ್ನ ಸಪ್ರೇಟ್ ಮಾಡಿಬಿಟ್ಟು ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದೇ ರೀತಿ ಫುಲ್ ಹಲಸಿನಕಾಯಿನ ಸಪ್ರೇಟ್ ಮಾಡ್ಕೊಳ್ಳಿ, ಕಟ್ ಮಾಡಿ. ಈ ಹಲಸಿನಕಾಯಿ ಎಲ್ಲ ಲೆಂತಿ ಹಪ್ ಹಲಸಿನಕಾಯಿ ಹಪ್ಪಳ ಎಲ್ಲ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಮನೇಲಿ ಒಂದು ಮೂರ್ನಾಲ್ಕು ಜನ ಇದ್ದರೆ ಇದನ್ನೆಲ್ಲ ಮಾಡೋದಕ್ಕೆ ಸುಲಭ ಆಗುತ್ತೆ. ಇವಾಗ ನಾನು ಬರೀ ಇದನ್ನು ಏನದು ರಚ್ಚೆ ಅಂತ ಹೇಳ್ತೀವಿ, ರಚ್ಚೆಯಿಂದ ತೆಗ್ದಿದ್ದೀನಿ ಅಷ್ಟೇ. ಆಮೇಲೆ ಮತ್ತೆ ಈ ನೋಡಿ ಈ ಪಚ್ಚಿರಲ್ಲಿ ಇನ್ನೂ ಇದೆ, ಇದೆಲ್ಲ ತೆಗಿಬೇಕು. ಇದೆಲ್ಲ ವೇಸ್ಟ್, ಇದೆಲ್ಲ ಬೇಡ. ಈ ಥರ ಕ್ಲೀನಾಗಿ ಇದು ಮಾತ್ರ ನಮ್ಗೆ ಬೇಕಾಗಿರೋದು ಹಪ್ಪಳ ಮಾಡೋದಕ್ಕೆ.
ಈ ಥರ ಎಲ್ಲ ತೆಗೀರಿ ಇದನ್ನ. ಈ ಥರ ಎಲ್ಲ ಸೋಳೆನ ಚೆನ್ನಾಗಿ ತೆಗೀರಿ ಇದನ್ನ. ನೋಡಿ, ಇದನ್ನ ಹಲಸಿನಕಾಯಿದು ಬೋಳೆ ಅಂತ ಹೇಳ್ತೇವೆ. ಇದನ್ನ ನೀವು ಸೌತೆ ಸಾಂಬಾರು ಏನಾದರೂ ಮಾಡ್ತಾಯಿದ್ರೆ ಅದಕ್ಕೆ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದರಿಂದ ಬಜ್ಜಿ ಮಾಡ್ಬೋದು, ಅಂದರೆ ಬೋಂಡ ಥರ ಮಾಡಿ ಮಾಡ್ಬೋದು. ಅದು ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ಇದನ್ನ ಒಂದು ಸ್ವಲ್ಪ ಅಂದರೆ ಇದ್ರದ್ದು ಸ್ಕಿನ್ ಈ ಥರ ತೆಗೆದ್ಬಿಟ್ಟು ಇದನ್ನ ಒಂದು ಸ್ವಲ್ಪ ಹೊರಗಡೆ ಓಪನ್ ಏರಿಯಾದಲ್ಲಿ ಇಟ್ಟರಾಯಿತು. ಯಾವಾಗ ಬೇಕೋ ಆ ಟೈಮಲ್ಲಿ ಇದನ್ನ ಉಪಯೋಗಿಸ್ಕೋಬೋದು. ನಾನು ಅದನ್ನೆಲ್ಲ ಮತ್ತೆ ಸಪ್ರೇಟ್ ಮಾಡ್ಕೊತೀನಿ. ಸೊ ಈ ಹಲಸಿನಕಾಯಲ್ಲಿ ಆಲ್ಮೋಸ್ಟ್ ಎಲ್ಲ ಇದು ಯೂಸ್ ಆಗುತ್ತೆ. ಏನಾದರೂ ಅದರಿಂದ ರೆಸಿಪಿ ಮಾಡ್ಬೋದು. ಇದರಿಂದ ನಮಗೆ ಸೋಂಟೆ ಅಂದರೆ ಚಿಪ್ಸ್ ಥರನೂ ಮಾಡ್ಕೋಬೋದು ಹಲಸಿನಕಾಯಲ್ಲಿ, ಹಪ್ಪಳ ಅಲ್ಲದೇ. ಅದನ್ನೂ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ನಾನು ಎಲ್ಲ ಸೋಳೆಗಳನ್ನ ಕ್ಲೀನಾಗಿ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಬೇಯಕ್ಕಿಡೋಣ. ನಾನಿಲ್ಲಿ ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಇದು ಈ ಥರದ್ದು ಇಡ್ಲಿ ಪಾತ್ರೆ ಇಲ್ಲ ಅಂದರೆ ಚಿಕ್ಕ ಇಡ್ಲಿ ಪಾತ್ರೆ ಆದರೂ ಸರಿ, ಆದರೆ ಅದು ಅಂದರೆ ನೀವು ಎರಡು ಮೂರು ಸಲ ಬೇಯಿಸ್ಬೇಕಾಗುತ್ತೆ. ಅದಕ್ಕೆ ನಮ್ಮ ಮನೇಲಿ ದೊಡ್ಡದೇ ಇದೆ, ಅದಕ್ಕೆ ದೊಡ್ಡದೇ ತೊಗೊಂಡಿದ್ದೀನಿ. ಬನ್ನಿ ಇದಕ್ಕೆ ಇವಾಗ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಇದರಲ್ಲಿ ಒಂದು ಮುಕ್ಕಾಲು ವಾಸಿಯಷ್ಟು ನಾನು ನೀರು ಹಾಕ್ತಾ ಇದ್ದೇನೆ. ಇದ್ರ ಮೇಲೆ ಈ ಎಲ್ಲ ಬಿಡಿಸಿರೋ ಸೋಳೆಗಳನ್ನ ಹಾಕ್ತಾಯಿದ್ದೀನಿ. ನಮ್ಮ ನಾವು ಎರಡು ಹಲಸಿನಕಾಯಿ ತೊಗೊಂಡಿರೋದ್ರಿಂದ ಒಂದೆರಡು ಸಲ ಬೇಯಿಸೋಕೆ ಇಡಬೇಕಾಗ್ಬೋದು. ಈಗ ಅರ್ಧ ಆಗಿದೆ. ಇದರಲ್ಲಿ ಹಿಡಿಯುವಷ್ಟು ಫುಲ್ ಫುಲ್ ಮಾಡ್ಕೊಳ್ಳಿ ಇದನ್ನ. ಆವಾಗ ಒಂದು ಒಂದು ಸಲಕ್ಕೆ ನಿಮ್ಗೆ ಬೇಯಿಸ್ಕೋಬೋದು. ಇದು ಬೇಯ್ತಾ ಬೇಯ್ತಾ ಇದು ಕಂಪ್ರೆಸ್ ಆಗ್ತಾ ಬರುತ್ತೆ, ಅಂದರೆ ಇಷ್ಟು ದಪ್ಪಗಿರೋ ಸೋಳೆ ಎಲ್ಲ ತೆಳ್ಳಗಾಗುತ್ತೆ. ಇನ್ನು ಸ್ವಲ್ಪ ಹಾಕ್ಕೋಬೋದು.
ಈ ಹಪ್ಪಳ ಎಲ್ಲ ಮಾಡುವಾಗ ತುಂಬ ಟೈಮ್ ತೊಗೊಳುತ್ತೆ. ಇದನ್ನ ಆ್ಯಕ್ಚುಲಿ ಹಪ್ ಈ ಹಲಸಿನ ಹಪ್ಪಳದಲ್ಲಿ ಕೆಲಸ ಏನು ಅಂದರೆ ಈ ಸೋಳೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅದೇ ತುಂಬ ಟೈಮ್ ತೊಗೊಳ್ತು. ಮನೆಯಲ್ಲಿ ತುಂಬ ಜನ ಇದ್ದರೆ ಅದನ್ನೆಲ್ಲ ಬಿಡಿಸಿ ಮಾಡೋಷ್ಟೊತ್ತಿಗೆ ಸುಲಭ ಆಗುತ್ತೆ. ಇವಾಗ ಒಂದಿಬ್ಬರೇ ಮಾಡೋದಿದ್ದರೆ ತುಂಬ ಕಷ್ಟ, ಟೈಮ್ ತೊಗೊಳುತ್ತೆ. ಸರಿ, ಇವಾಗ ಇದನ್ನ ಬೇಯಕ್ಕಿಡೋಣ. ನಾನು ಈ ಸಲ ಹೊರಗಡೆ ಎಲ್ಲೋ ಅಂದರೆ ಗ್ಯಾಸ್ ಮೇಲೆ ಬೇಯಕ್ಕಿಡ್ತಾ ಇಲ್ಲ, ನಮ್ಮಲ್ಲಿ ಒಲೆ ಇದೆ, ಅಲ್ಲೇ ಇಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ತುಂಬ ಗ್ಯಾಸೆಲ್ಲ ಯೂಸ್ ಆಗುತ್ತೆ, ಹಾಗಾಗಿ ಒಲೆಯಲ್ಲಂದರೆ ಬೇಗನೂ ಆಗುತ್ತೆ ಮತ್ತು ಈಸಿ ಆಗುತ್ತೆ. ಒಲೆಯಲ್ಲಿಟ್ಟು ಬೇಯಿಸಿ ನಿಮ್ಗೆ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ಬನ್ನಿ. ಇವಾಗ ನೋಡಿ, ನಾನು ಹಾಫ್ ಆ್ಯನ್ ಅವರು ಇದನ್ನ ಬೇಯಕ್ಕಿಟ್ಟಿದ್ದೀನಿ. ಇವಾಗ ಬೆಂದಿದೆ ನೋಡಿ, ಇದು ಚೆನ್ನಾಗಿ ಬೆಂದು ಬೆಂದಿದೆ. ಇವಾಗ ನೋಡಿ ಅಂಟ್ಕೋತಾ ಇದೆ. ಇದನ್ನ ಇವಾಗ ನಾವು ಕಡಿಯೋಣ. ಇದನ್ನ ಗ್ರೈಂಡ್ ಮಾಡೋದಕ್ಕೆ ನಾನಿಲ್ಲಿ ಕಡಪಿ ಕಲ್ಲನ್ನ ತೊಗೊಂಡಿದ್ದೀನಿ. ಈ ಮಿಕ್ಸಿ ಗ್ರೈಂಡರಲ್ಲಾದರೆ ಇದು ಅಂಟುತ್ತೆ, ಹಾಗಾಗಿ ಒಂದೇ ಈ ಥರ ಕಲ್ಲಿದ್ದರೆ ಅದರಲ್ಲಿ ಕಡಿಯೋದಕ್ಕೆ ಸುಲಭ ಆಗುತ್ತೆ. ಇಲ್ಲ ಅಂದರೆ ಬರೀ ನಿಮ್ಮ ಹತ್ರ ಕಲ್ಲಿದೆ ಅಂದರೆ ಒಂದು ದಪ್ಪದ ಕೋಲು ಅದ್ನ ಅದರಲ್ಲಿ ಇದನ್ನ ಕುಟ್ಟಿ ಕುಟ್ಟಿ ಇದನ್ನ ಹಿಟ್ಟು ಥರ ಮಾಡ್ಕೋಬೇಕು. ಆಮೇಲೆ ಇದನ್ನ ಕಡಿಬೇಕಾದ್ರೆ ಯಾವುದೇ ರೀತಿಲಿ ನೀರಾಗಲಿ ಎಣ್ಣೆ ಉಪಯೋಗಿಸೋದು ಬೇಡ. ಬರೀ ಹಿಟ್ಟನ್ನ ಬರೀ ಸಿ ಹಲಸಿನಕಾಯಿ ಸೋ ಸೋಳೆನ ಮಾತ್ರ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ನಾನಿಲ್ಲಿ ಒಂದು ಮುಷ್ಟಿಯಷ್ಟು, ಅಂದರೆ ಇಷ್ಟಕ್ಕೆ ಒಂದು ಮುಷ್ಟಿಯಷ್ಟು ಉಪ್ಪು ಮತ್ತು ನನಗೆ ಒಂದು ಸ್ವಲ್ಪ ಖಾರ ಇರಲಿ ಅಂತ ಅನ್ನಿಸ್ತು ಹಪ್ಪಳ, ಅದಕ್ಕೋಸ್ಕರ ನಾನಿಲ್ಲಿ chili powder ನ ಉಪಯೋಗಿಸ್ತಾ ಇದ್ದೀನಿ. ಒಂದು ಇದಕ್ಕೆ ಮೂರರಿಂದ ನಾಲ್ಕು ಸ್ಪೂನಷ್ಟು ನಾನು ಖಾರದ ಪುಡಿ ಮತ್ತು ಒಂದು ಮುಷ್ಟಿಯಷ್ಟು ಉಪ್ಪನ್ನ ತೊಗೋತಾ ಇದ್ದೀನಿ. ಮತ್ತು ನಿಮ್ಗೆ ಅದು ಅಂದರೆ ಕಡಿಬೇಕಾದ್ರೆ ಹಾಕಿದರೆ ಚೆನ್ನಾಗಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ನಿಮ್ಗೆ ಹೇಗೆ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟು ನಾನಿವಾಗ ಇದನ್ನ ತೆಗೆದ್ಬಿಟ್ಟು ಗ್ರೈಂಡ್ ಮಾಡ್ಕೋತೀನಿ. ಈ ಥರ ಎಲ್ಲನೂ ಅಂದರೆ ಈ ಥರ ಇದಕ್ಕೆ ಹಾಕ್ಕೊಳ್ಳಿ. ಬೆಂದಿದೆ ಎಲ್ಲನೂ ಚೆನ್ನಾಗಿ ಬೆಂದಿದೆ. ನಾನೊಂದು ಹಾಫ್ ಆನ್ ಅವರ್ ಬೇಯಿಸಿದ್ದೀನಿ ಇದನ್ನ. ಉಪ್ಪೂ ಅಷ್ಟೇ ಕಡಿಬೇಕಾದ್ರೇ ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಉಪಯೋಗಿಸಿರೋದು, ಹಾಗಾಗಿ ನಾನು ಕ ಇಲ್ಲಾಂದ್ರೂ ಕಡಿಬೇಕಾದ್ರೇ ಹಾಕ್ಕೊಳ್ಳಿ. ಯಾಕಂದರೆ ಚೆನ್ನಾಗಿ ಈ ಹಿಟ್ಟು ಜೊತೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಇಲ್ಲಾಂದರೆ ಅಲ್ಲಲ್ಲಿ ಸಿಗುತ್ತೆ ನಿಮಗೆ ಉಪ್ಪು ಉಪ್ಪು. ಇವಾಗ ಇದು ಫುಲ್ ಆಯಿತು. ನಾನೊಂದು ಸ್ವಲ್ಪ ಇದನ್ನ ಗ್ರೈಂಡ್ ಮಾಡ್ಕೋತೀನಿ. ಸುಡ್ತಾ ಇದೆ, ಹಾಗಾಗಿ ನಾನು ಕೈ ಹಾಕ್ತಾ ಇಲ್ಲ.
ನಾನಿಲ್ಲಿ ಕಲ್ಲುಪ್ಪು ಮತ್ತು ಮೆಣಸಿನ ಹುಡಿನ ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಇಲ್ಲಾಂದರೆ ಅಲ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ. ನಿಮ್ಗೆ ಬಿಸಿ ಎಲ್ಲ ಆಗಲ್ಲ ಅಂದರೆ ಒಂದು ಸ್ಪೂನ್ ಇಟ್ಕೊಳ್ಳಿ. ನಾನು ಒಂದೇ ಸಲ ಎಲ್ಲ ಸೊಳ್ಳೆಗಳನ್ನ ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಆದಮೇಲೆ ಹಾಕ್ಕೊಳ್ಳೋಣ ಅಂತ. ಇದು ಇದಕ್ಕೆ ಕಡಿವೆ ಕಲ್ಲು ಅಂತ ಹೇಳ್ತೇವೆ ಕನ್ನಡದಲ್ಲಿ, ನಾನು ಆವಾಗಲೇ ತುಳುವಲ್ಲಿ ಹೇಳಿದೆ. ನೀವು ಕಡಿವೆ ಕಲ್ಲಲ್ಲಿ ಅಂದರೆ ಇದನ್ನ ಮಿಕ್ಸಿಲಿ ಯಾಕೆ ಹಾಕಕ್ಕ ನೋಡಿ, ಇದು ಆಲ್ರೆಡಿ ಅಂಟಂಟು ಆಗ್ತಾ ಬಂದಾಗಿದೆ. ನೀವು ಮಿಕ್ಸಿಲಿ ಗ್ರೈಂಡರಲ್ಲಿ ಮಾಡಿದ್ರೆ ಅಂಟಾಗುತ್ತೆ, ಹಾಗಾಗಿ ಸ್ವಲ್ಪ ಮಾಡೋದು ಕಷ್ಟ ಆಗುತ್ತೆ ಮಿಕ್ಸಿ ಗ್ರೈಂಡರಲ್ಲಿ. ಇದರಲ್ಲಿ ಮಾಡಿದರೆ ಒಂಥರ ಟೇಸ್ಟು. ನೀವು ಯಾವುದಾದ್ರೂ ನೋಡಿ, ಟ್ರೈ ಮಾಡಿ ನೋಡಿ, ಕಡಿವೆ ಕಲ್ಲಲ್ಲೆಲ್ಲಾದರೂ ಗ್ರೈಂಡ್ ಮಾಡಿದ್ರೆ ತುಂಬ ರುಚಿ ಇರುತ್ತೆ. ನೋಡಿ, ಇದಿಷ್ಟು ಇವಾಗ ಗ್ರೈಂಡ್ ಆಗಿದೆ ಇದು ಚೆನ್ನಾಗಿ. ಕೆಲವೆಲ್ಲ ಪೀಸಿನ ಕೆಲವು ಈ ಥರ ಉಳಿಯುತ್ತೆ, ಅದೆಲ್ಲಾದರೂ ನೀವು ತೆಗಿಬೇಕಾದ್ರೆ ಸಿಕ್ಕಿದ್ರೆ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಈ ಥರ ಚೆನ್ನ ಸಣ್ಣ ಚೆನ್ನಾಗಿ ಗ್ರೈಂಡ್ ಆಗಬೇಕು ನೋಡಿ. ನೋಡಿ, ಇದು ಚೆನ್ನಾಗಿ ಗ್ರೈಂಡ್ ಆಗಿದೆ. ಈ ಥರ ಅಂಟಾಗುತ್ತೆ, ಅದಕ್ಕೋಸ್ಕರ ಗ್ರೈಂಡರು ಮಿಕ್ಸಿ ಉಪಯೋಗಿಸಿದ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕಡಿಯೋ ಕಲ್ಲಲ್ಲಿ ಮಾಡಿ ಅಂತ ನಾನು ಹೇಳಿರೋದು. ಉಪ್ಪು ಮತ್ತು ಖಾರದ ಪುಡಿ ನಿಮಗೆ ಅಂದರೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಆಗಿದೆ, ಇದನ್ನ ತೆಗೆಯೋಣ. ನಾನಿಲ್ಲಿ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಹಿಟ್ಟಾಗಿದೆ. ಇದನ್ನ ನಾವು ಇವಾಗ ಹಪ್ಪಳ ಒತ್ತೋ ಮಿಷಿನಲ್ಲಿ ಒತ್ತಿ ಹಪ್ಪಳ ಮಾಡಬೇಕು. ನಾನಿಲ್ಲಿ ಇದೆಲ್ಲ ನಿಮಗೆ ಮಿಷಿನು ನಾರ್ಮಲ್ ಅಂಗಡೀಲಿ ಹಪ್ಪಳ ಒತ್ತೋ ಮಿಷಿನ್ ಅಂತ ಕೇಳಿದ್ರೆ ಸಿಗುತ್ತೆ. ಈ ಥರ ಇರುತ್ತೆ, ಇದು ಈಸಿ ಆಗುತ್ತೆ ನಿಮಗೆ ಹಪ್ಪಳ ಮಾಡೋಕ್ಕೆ. ಇಲ್ಲ ಅಂದರೆ ಪೂಜೆಗೆ ಅಂತ ಕುತ್ಕೋತೀವಲ್ಲ ಮಣೆ, ಅದರಲ್ಲೂ ಮಾಡ್ಕೋಬೋದು. ಆದರೆ ಇದರಲ್ಲಿ ತುಂಬ ಈಸಿ ಆಗುತ್ತೆ, ಅದಕ್ಕೋಸ್ಕರ ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಡೈರೆಕ್ಟಾಗಿ ಹಿಟ್ಟನ್ನ ಇಡೋದಲ್ಲ, ಅದಕ್ಕೆ ಏನು ಮಾಡಬೇಕು ಅಂದರೆ ಫಸ್ಟು ಈ ಥರ ತೆಳುವಾಗಿರೋ ಪ್ಲಾಸ್ಟಿಕ್ಕು, ಈ ಥರ ಎರಡು ಪ್ಲಾಸ್ಟಿಕ್ ತೊಗೊಳ್ಳಿ. ಇದಕ್ಕೆ ಇದಕ್ಕೆ ತೆಳುವಾಗಿರೋ ಈ ಥರ ಪ್ಲಾಸ್ಟಿಕ್ ತೊಗೊಳ್ಳಿ. ಇವಾಗ ಸೀರೆ ಕವರಲ್ಲೆಲ್ಲ ಬರುತ್ತಲ್ವ, ಅದು ಆಗುತ್ತೆ. ಇಲ್ಲ ಒಂದು ಸ್ವಲ್ಪ ತುಂಬ ತೆಳುವಲ್ಲ, ಒಂದು ಸ್ವಲ್ಪ ದಪ್ಪ ಇರಬೇಕು. ಈ ಥರ ಸೀರೆದಾಗಿರ್ಬೋದು, ಯಾವುದಾದ್ರೂ ಪ್ಲಾಸ್ಟಿಕಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ ಈ ಸೈಜಿಗಾಗೋಷ್ಟು. ಆಮೇಲೆ ಎರಡೂ ಸೈಡು, ಯಾವ ಸೈಡು ಹಪ್ಪಳ ಒಳಗಡೆ ಇಡ್ತೀವಿ ಹಿಟ್ಟು, ಆ ಸೈಡಲ್ಲಿ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ. ಯಾಕಂದರೆ ಅದು ಹಪ್ಪಳ ಏಳಬೇಕಲ್ಲ, ಅದಕ್ಕೋಸ್ಕರ. ಅಂದರೆ ನೀವೊಂದು ಫಸ್ಟ್ ಟೈಮ್ ಹೇಗಿದ್ರೂ ಹಚ್ಚಲೇಬೇಕು. ಆಮೇಲೆ ಒಂದು ಎರಡು ಮೂರು ಹಪ್ಪಳ ಆದಮೇಲೆ ಮತ್ತೆ ಮತ್ತೆ ಎಣ್ಣೆ ಹಚ್ಚಿ ಹಚ್ಚಿನೇ ಹಪ್ಪಳ ಹಾಕಬೇಕು. ಯಾಕಂದರೆ ಇದು ಇಲ್ಲಾಂದರೆ ತೆಗಿಯೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ. ಆಮೇಲೆ ಇವಾಗ ಹಿಟ್ಟಲ್ಲಿ ಉಂಡೆ ಡೈರೆಕ್ಟಾಗಿ ನಿಮ್ಗೆ ಮಾಡೋಕ್ಕೆ ಬಂದರೆ ತೊಂದರೆ ಇಲ್ಲ. ಸಪೋಸ್ ನಿಮಗೆ ಉಂಡೆ ಮಾಡೋಕ್ಕೆ ಬರ್ತಾ ಇಲ್ಲ ಅಂದ್ರೂ ಸ್ವಲ್ಪ ಕೈಯಲ್ಲಿ ಎಣ್ಣೆ ತೊಗೊಳ್ಳಿ, ಆವಾಗ ಚೆನ್ನಾಗಿ ರೌಂಡಾಗಿ ಉಂಡೆ ಮಾಡೋಕ್ಕಾಗತ್ತೆ. ಈ ಹಿಟ್ಟಿಗೆ ನಾನು ಯಾವುದೇ ರೀತಿಯಾಗಿ ನೀರಾಗಲಿ ಏನನ್ನು ಹಾಕೋಕ್ಕೋಗಿಲ್ಲ. ನೀವು ಅಷ್ಟೇ ಮಾಡಬೇಕಾದ್ರೆ ಯಾವುದೇ ರೀತಿಲಿ ನೀರಾಗಲಿ ಏನು ಹಾಕಬೇಡಿ. ಈ ಥರ ಚೆನ್ನಾಗಿ ರೌಂಡ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ರೌಂಡ್ ಮಾಡ್ಕೊಳ್ಳಿ. ನಾನು ಈ ಥರ ಚೆನ್ನಾಗಿ ರೌಂಡ್ ಮಾಡ್ಕೊಂಡಿದ್ದೀನಿ. ರೌಂಡ್ ಆದಮೇಲೆ ಈ ಥರ ಇದು ಒಳಗಡೆ ಪೋರ್ಷನ್ ಎರಡೂ, ಇದು ಈ ಭಾಗಕ್ಕೂ ಎಣ್ಣೆ ಹಚ್ಚಿದ್ದೀನಿ, ಈ ಭಾಗಕ್ಕೂ ಎಣ್ಣೆ ಹಚ್ಚಿದ್ದೀನಿ. ಈ ಥರ ಇಟ್ಬಿಟ್ಟು ಈ ಹಪ್ಪಳ ಒತ್ತೋ ಮೆಷಿನಲ್ಲಿ ಇವಾಗ ಹಿಟ್ಟನ್ನು ರೌಂಡ್ ಮಾಡಿ ಇಟ್ಟಾದಮೇಲೆ ಈ ಥರ ಕೆಳಗಡೆ ಒಂದು ಪ್ಲಾಸ್ಟಿಕ್ಕು, ಆಮೇಲೆ ಮೇಲೆ ಒಂದು ಪ್ಲಾಸ್ಟಿಕ್ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಇದನ್ನ ಕ್ಲೋಸ್ ಮಾಡಿ. ಇದರಲ್ಲಿ ತುಂಬ ಏನು ಪ್ರೆಷರ್ ಹಾಕಿ ಒತ್ತೋದು ಬೇಡ, ನಿಧಾ ಒತ್ತಲೆ ಕಂದಮ್ಮ, ನಿಧಾ ಹಾಂ ಹಾಂ ಒತ್ತಲೆ, ನಿಧಾನಕ್ಕೆ ಇದರಲ್ಲಿ ಒತ್ತಿ. ಅವಾಗಿದು ಚೆನ್ನಾಗಿ ಹಪ್ಪಳ ಆಗಿರುತ್ತೆ ನೋಡಿ, ಶೇಪ್ ಚೆನ್ನಾಗಿ ಬರುತ್ತೆ ಇದರಲ್ಲಿ, ಸರಿಯಾಗಿ ಅಂದರೆ ಕರೆಕ್ಟ್ ಸೈಜಲ್ಲಿ ಬಂದಿರುತ್ತೆ ನೋಡಿ. ರೆಡಿ ಹಾಕಿದ್ದೀನಿ. ಈ ಕಡೆಯಿಂದ ಸರಿಯಾಗಿ ಕರೆಕ್ಟಾಗಿ ಒಂದೊಂದಾಗಿ ಹಾಕ್ಕೊಂಬಂದರೆ ಆಯಿತು. ಈ ಪ್ಲಾಸ್ಟಿಕ್ ಉಪಯೋಗಿಸಿರೋದ್ರಿಂದ, ಎಣ್ಣೆ ಹಚ್ಚಿರೋದ್ರಿಂದ ನಿಮಗೆ ಸುಲಭವಾಗಿ ಇದನ್ನ ಈ ಥರ ತೆಗಿಬೋದು. ನೋಡಿ, ನಾವು ಒಳಗಡೆನೆ ಇದನ್ನ ಹಪ್ಪಳ ಎಲ್ಲ ಕಂಪ್ಲೀಟ್ ಮಾಡಿ ಒಳಗಡೆನೆ ಹಾಕ್ಕೊಂಡ್ವಿ. ಯಾಕಂದರೆ ಹೊರಗಡೆ ತುಂಬ ಬಿಸಿಲು, ಅದಕ್ಕಾಗಿ ಹೊರಗಡೆ ಕೂತ್ಕೊಂಡಿಲ್ಲ ಅಂದರೆ ಹೊರಗಡೆನೆ ಬಿಸಿಲು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂಬತ್ತು ಗಂಟೆ ಹಂಗೆ ಆ ಥರ ಆದರೆ ಹೊರಗಡೆ ಮಾಡಿದ್ರೂ ತೊಂದರೆ ಇಲ್ಲ. ಇವಾಗ ಆಲ್ರೆಡಿ ಹತ್ತು ಹತ್ತು ಹನ್ನೊಂದು ಗಂಟೆ ಆಗಿದೆ. ಹಾಗಾಗಿ ನಾವು ಒಳಗಡೆನೆ ಕೂತ್ಕೊಂಡು ಹಪ್ಪಳ ಹಾಕಿದ್ದೀವಿ. ಇವಾಗ ಇದನ್ನ ಬಿಸಿಲಿಗಿಡ್ತೀವಿ. ನಾನು ಮಾಡಿರೋದ್ರಲ್ಲಿ ಎರಡು ಗುಜ್ಜೆಯಲ್ಲಿ ಇವಾಗ ಒಂದು ಗುಜ್ಜೆದು ನಾವು ಕ ಮಾಡಿದ್ದೀವಿ, ಇನ್ನೂ ಒಂದು ಗುಜ್ಜೆದು ಕಂಪ್ಲೀಟಾಗಿ ಮಾಡಬೇಕು.
ಹ್ಞೂ ಒಂದು ಗುಜ್ಜೆಯಲ್ಲಿ ಅಂದರೆ ನಾವು ಅಷ್ಟೊತ್ತು ಟೈಮ್ ತೊಗೊಂಡು ಅಷ್ಟೆಲ್ಲ ಮಾಡಿ ಆಗಿರೋದು ಇಷ್ಟೇ ಹಪ್ಪಳ. ಅಂದರೆ ಅದು ಟೈಮ್ ಕನ್ಸ್ಯೂಮಿಂಗು. ಮತ್ತು ನೀವು ಹಪ್ಪಳ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಿಮಗೆ ಟೈಮು ಮತ್ತು ಸ್ವಲ್ಪ ಪೇಷನ್ಸ್ ಇರಬೇಕು, ಹಾಗಿದ್ರೇ ಮಾಡೋದಕ್ಕಾಗೋದು.
ನೋಡಿ, ಈ ಹಪ್ಪಳ ಒಣಗಿದ ಮೇಲೆ ನೋಡಿ ಪೇಪರ್ ರೀತಿಯಲ್ಲಾಗಿದೆ, ಎಷ್ಟು ತೆಳುವಾಗಿದೆ ನೋಡಿ. ಇವಾಗ ಇದನ್ನ ನಾನು ಎಣ್ಣೆಗೆ ಹಾಕ್ತೀನಿ, ಇದನ್ನ ಕಾಯಿಸ್ಕೊಳ್ಳೋಣ. ಈ ಹಪ್ಪಳನೂ ಅಷ್ಟೇ ಎರಡು ಸೈಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಉಲ್ಟಾ ಮಾಡಿ ಹಾಕಾದ್ಮೇಲೂ ಇನ್ನೊಂದು ಸೈಡು ಕಾಯಿಸ್ಕೊಳ್ಳಿ. ನಿಮಗೆ ಈ ಹಲಸಿನಕಾಯಿ ಹಪ್ಪಳ ರೆಸಿಪಿ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ Shravyas Universe ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.